ನಮಸ್ತೆ, TV24 news ವಾಹಿನಿಗೆ ಸ್ವಾಗತ. ಮಾನ್ವಿ ತಾಲೂಕಿನ ನೀರಮಾನ್ವಿ ಯಲ್ಲಮ್ಮ ದೇವಿಯ ಜಾತ್ರೆ ಫೆಬ್ರವರಿ 17ರಂದು ಜರುಗಲಿದ್ದು, ಆದರೆ ಸರ್ಕಾರಕ್ಕೆ ಆದಾಯ ತರಬೇಕಾದ ತಹಸೀಲ್ದಾರ್ ರಾಜು ಫಿರಂಗಿ ಕಡಿಮೆ ಮೊತ್ತದಲ್ಲಿ ಹರಾಜು ಮಾಡಿ ಸರ್ಕಾರಕ್ಕೆ ವಂಚಿಸಿದ್ದು ಅಲ್ಲದೆ ಭಕ್ತರಿಗೆ ಯಾವುದೇ ಸೌಲಭ್ಯ ನೀಡದಿರುವುದು ಬೆಳಕಿಗೆ ಬಂದಿದೆ. ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ನೀರಮಾನ್ವಿ ಯಲ್ಲಮ್ಮ ದೇವಸ್ಥಾನದಲ್ಲಿ ನಡೆಯುವ ಜಾತ್ರೆಗೆ ಆಂಧ್ರ, ತೆಲಂಗಾಣ, ಮಹಾರಾಷ್ಟ್ರ ಸೇರಿ Karnataka ದ ನಾನಾ ಜಿಲ್ಲೆಗಳಿಂದ ಭಕ್ತರು ಆಗಮಿಸುತ್ತಾರೆ. ಆದರೆ ಮಹಿಳಾ ಭಕ್ತರು ಬಯಲಲ್ಲೇ ಸ್ನಾನ ಮಾಡಬೇಕಾಗಿದ್ದು, ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲದೆ ಬಯಲು ಜಾಗದಲ್ಲಿಯೇ ಶೌಚಾಲಯ ಮಾಡಬೇಕಾದ ಭಕ್ತರ ಕರ್ಮವಿದು. ಸರ್ಕಾರಕ್ಕೆ ಕೋಟ್ಯಾಂತರ ರೂಪಾಯಿ ಆದಾಯ ಬಂದರೂ ತಹಸೀಲ್ದಾರ್ ರಾಜು ಫಿರಂಗಿ, ಕಂದಾಯ ನಿರೀಕ್ಷಕ ಚರಣ್ ಸಿಂಗ್ ಅವರು ಪೂರ್ವಭಾವಿ ಸಭೆ ನಡೆಸಿದೆ. ಸರ್ವಾಧಿಕಾರಿಯ ಆಡಳಿತ ನಡೆಸಿ ಸರ್ಕಾರಕ್ಕೆ ಲಕ್ಷಾಂತರ ರೂಪಾಯಿ ಆದಾಯ ತರದೆ ಮೋಸ ಮಾಡಿದ್ದಾರೆಂದು ಬಿಜೆಪಿ ಮಂಡಲ ಅಧ್ಯಕ್ಷ ಸುಧಾಕರ್ ಕಿಡಿಕಾರಿದ್ದಾರೆ.
ಪಾರ್ಟಿ ಮಾನ್ವಿ ತಾಲೂಕಾ ಅಧ್ಯಕ್ಷ. ಇವತ್ತು ನಾವು ಈ ನೀರಮಾನ್ವಿ ಕ್ಷೇತ್ರ, ಮಾನ್ವಿ ತಾಲೂಕಿನ ಈ ನೀರಮಾನ್ವಿ ಕ್ಷೇತ್ರದ ಯಲ್ಲಮ್ಮ ದೇವಿ ದೇವಸ್ಥಾನದಲ್ಲಿ ಆವರಣದಲ್ಲಿದ್ದೀವಿ ನಾವು. ಇಲ್ಲಿರ್ತಕ್ಕಂಥ ವ್ಯವಸ್ಥೆ ಸಂಪೂರ್ಣ ಅವ್ಯವಸ್ಥೆಯಾಗಿ ಇಲ್ಲಿ ಬರ್ತಕ್ಕಂಥ ಭಕ್ತರಿಗೆ ಯಾವುದೇ ರೀತಿಯ ವ್ಯವಸ್ಥೆ ಇರೋದಿಲ್ಲ. ಶೌಚಾಲಯಗಳಾಗಲಿ, ರಾತ್ರಿ ಉಳ್ಕೊಳ್ಳೋಂಥ ವ್ಯವಸ್ಥೆ ಆಗಲಿ, ಅಥವಾ ಸ್ವಚ್ಛತೆ ಆಗಲಿ, ನೀರಿನ ವ್ಯವಸ್ಥೆ ಆಗಲಿ, ಯಾವುದೇ ರೀತಿಯ ವ್ಯವಸ್ಥೆಗಳು ಇಲ್ಲಿ ಕಲ್ಪಿಸಿಲ್ಲ. ಇಲ್ಲಿ ಪ್ರಮುಖವಾಗಿ ಇದೇನೋ ಕಾಯಿ ಹರಾಜು, ಜಗ ಹರಾಜು, ಇನ್ನು ಉಳಿದಂತೆ ಹರಾಜು ಪ್ರಕ್ರಿಯೆಗಳು ಕೂಡ ನಿಯಮಾನುಸಾರ ನಡೆದಿಲ್ಲ. ಯಾವುದೇ ರೀತಿಯ ಡಂಗುರ, ನಾಳೆ ಹರಾಜು ಇಟ್ಕೊಂಡು ಇವತ್ತು ರಾತ್ರಿ 7ರಿಂದ 9 ಗಂಟೆವರೆಗೆ ಡಂಗುರ ಮಾಡ್ತಾರೆ ಇವರು. ಪೇಪರ್ನಲ್ಲಿ ಪ್ರಕಟಣೆ ಮಾಡುವುದಿಲ್ಲ. ಈ ರೀತಿಯಾಗಿ ಮುಚ್ಚುಮರೆ ಮಾಡಿ ಈ ಸರ್ಕಾರದ ಪಕ್ಷಕ್ಕೆ ಲಕ್ಷಾಂತರ ರೂಪಾಯಿ ನಷ್ಟ ಮಾಡಲು ಕಾರಣರಾದಂಥ ಈ ಚರಣ್ ಸಿಂಗ್ ಮತ್ತು ತಹಸೀಲ್ದಾರ್ ಇವರು ಒಂದು ನಿರ್ಲಕ್ಷ್ಯ ವಹಿಸಿ ಸರ್ಕಾರದ ಪಕ್ಷಕ್ಕೆ ನಷ್ಟ ಮಾಡಿರ್ತಾರೆ. ಅದೇ ರೀತಿಯಾಗಿ ಇಲ್ಲಿ ಪ್ರತಿನಿತ್ಯ ಸಾವಿರಾರು ಭಕ್ತರು ಇವತ್ತು ನೋಡಿರ್ಬೋದು ಕ್ರೌಡ್ ಇಲ್ಲಿ. ಈ ಕ್ರೌಡಿಗೆ ಜನರಿಗೆ ಪಾಪ ಹೆಣ್ಮಕ್ಳಿಗಂತೂ ವಿಶೇಷವಾಗಿ ಯಾವುದೇ ಶೌಚಾಲಯ ಇಲ್ಲ, ಉಳ್ಕೊಳ್ಳೋಕೆ ವ್ಯವಸ್ಥೆ ಇಲ್ಲ, ರಕ್ಷಣೆ ಇಲ್ಲ, ಭದ್ರತೆ ಇಲ್ಲ. ಇಲ್ಲಿ ಯಾವುದೇ ರೀತಿಯ ಪೊಲೀಸರನ್ನು ಕೂಡ ನಿಯೋಜನೆ ಮಾಡಿಲ್ಲ ರಕ್ಷಣೆಗಾಗಿ. ಇಲ್ಲಿ ಯಾವುದೇ ರೀತಿಯ ಘಟನೆ ನಡೆದರೂ ಕೂಡ ಯಾರೂ ಕೇಳೋರಿಲ್ಲ. ಇದೊಂದು ಮಾನ್ವಿ ತಾಲೂಕಿನಲ್ಲಿ ಬಹಳ ಪ್ರಸಿದ್ಧ ಜಾತ್ರೆ ಇದು, ನಮ್ಮದು ಯಲ್ಲಮ್ಮ ದೇವಿ ಜಾತ್ರೆ. ಮಹಾರಾಷ್ಟ್ರದಿಂದ, ಆಂಧ್ರದಿಂದ, ತೆಲಂಗಾಣ.
ಬಿಜೆಪಿ SC ಘಟಕ ಉಪಾಧ್ಯಕ್ಷ ಸರ್ ನಾವು. ಆಮೇಲೆ ಜಿಲ್ಲಾ ಕಾರ್ಯಕಾರಿಣಿ ಸದಸ್ಯರು ಸರ್. ನೀರ್ಮನ್ ಎಲ್ಲ ದೇವರು ಜಾತ್ರೆ ಇಲ್ಲಿ ಬರ್ಬೇಕಂದ್ರೆ ಸರ್, ಜನರು ನೀರಿಂದ ತೊಂದ್ರೆ, ಕುಡಿಯಕ್ಕೆ ನೀರಿಲ್ಲ, ಶೌಚಾಲಯ ಇಲ್ಲ, ಏನಿಲ್ಲ ಅಂತ ಜನರು ಎಲ್ಲ ಹೇಳಿದ್ರು ಸರ್. ಬಿಜೆಪಿ ಅವ್ರು ಹೇಳಿದ್ರೆ ಕೇಳಕ್ ಬರಕ್ಕಿಲ್ಲ ಅಂದ್ರೆ ಸರ್. ಅದಕ್ಕೆ ನಾವು ಜಾತ್ರೆಗೆ ಬಂದು ಕೇಳಕತ್ತೀವಿ ಸರ್. ಇವತ್ತು ನೀರು ಕುಡಿಬೇಕಾದ್ರೆ ವಿಷ ಕುಡ್ದಂಗೆ ಆತ್ ಸರ್. ಇಲ್ಲಿ ನೀರಿಲ್ಲ, ವ್ಯವಸ್ಥೆ ಏನಿಲ್ಲ ಸರ್. ಫಿಲ್ಟರ್ ನೀರಿನ ವ್ಯವಸ್ಥೆ ಇಲ್ಲ, ಏನಿಲ್ಲ ಸರ್. ಇವತ್ತಿನ ದಿನದಲ್ಲಿ 20 ವರ್ಷ ಆದ್ರ ಸಹಿತ ಜಾತ್ರೆಯಲ್ಲಿ ಒಂದು ಸಮುದಾಯ ಭವನಗಳು ಚಲೋ ಇಲ್ಲ ಸರ್, ಏನು ಚಲೋ ಇಲ್ಲ ಸರ್. ಹಂಗೆ ಸ್ವಚ್ಛತೆ ಕಾಪಾಡೋ ಎಂಬುದಿಲ್ಲ ಸರ್. ನಮ್ಮ Karnataka ದಲ್ಲಿ ಯಲ್ಲಮ್ಮ ಜಾತ್ರೆ ಅಂದ್ರೆ ಇಡೀ ನಮ್ಮ ಜಿಲ್ಲೆದಲ್ಲೇ ಫಸ್ಟ್ 1 ನಂಬರ್ ಸರ್ ನಮ್ಮ ಮಾನ್ವಿ ತಾಲೂಕಿಗೆ ಜಾತ್ರೆ. ಅಂತ ಜಾತ್ರೆಯಲ್ಲಿ ಇವತ್ತಿನ ದಿನದಲ್ಲಿ ಅದರ ಸ್ವಚ್ಛ ಕಾಪಾಡ್ಬೇಕಂತ ನಾವು ತಹಸೀಲ್ದಾರ್ಗೆ ಒಬ್ಬ ವಾರಗೆ ಹೇಳಬೇಕಾಯ್ತು ನಾವು ಮಾತು.
ಅಲ್ಲ ಸರ್, ಏನಂತಂದ್ರೆ ಈ ರೀತಿ ಆಗಿದ ಮೇಲೆ ಭಕ್ತರಿಗೆ ಏನ್ ಕೊಡ್ತಾರೆ, ಭಕ್ತರಿಗೆ ಏನ್ ಸೌಲಭ್ಯ ಕೊಡ್ತಾರೆ? ಲೂಟಿ ಮಾಡೋದಕ್ಕಿದೆ ನಾವು ಸರ್ಕಾರದ ಅಧಿಕಾರಿಗಳು ಈ ರೀತಿ ಲಂಚ ತಿನ್ನಕ್ಕೆ ಇದಾರ.
ಕರೆಕ್ಟ್ ಬಿಡು ಸರ್. ಹೋದ ವರ್ಷಕ್ಕಿಂತ 10 ಲಕ್ಷ ವರ್ಷ ಇದು ಟೆಂಡರ್ನಲ್ಲಿ ಕಡಿಮೆ ಆಯ್ತಲ್ಲ ಸರ್. ಟೆಂಡರ್ 30 ಲಕ್ಷದಲ್ಲಿ ಸರ್ ಟೆಂಡರ್ ಕಡಿಮೆ ಆಯ್ತಲ್ಲ ಸರ್. ಟೆಂಡರ್ ಒಂದು ವಾರದ ಮುಂದೆ ಪೇಪರ್ ಎಸ್ಟಿಮೇಟ್ ಕೊಡ್ಬೇಕಂತ ಗೊತ್ತಿಲ್ಲ ಸರ್. ಅದು ತಮ್ಮದೇ ಸರ್ಕಾರ ತಮ್ಮದೇ ಕೇಸಿ ಒಬ್ಬ ತಹಸೀಲ್ದಾರ್ ಗಮನಕ್ಕೆ ಏನು ಕೊಡ್ಲಾರ್ದಂಗ, ಪೇಪರ್ ಎಸ್ಟಿಮೇಟ್ ಏನು ಕೊಡ್ಲಾರ್ದಂಗೆ ತಾವೇ ತಾವೇ ಈಚೆಗೆ ಬಂದಂಗೆ ಮಾಡಾಕತ್ಬಿಟ್ರು ಸರ್.
ಮತ್ತೆ ಇದು ಹೆಂಗ ಸರ್?
ಇದು ಹೆಂಗ ಸರ್ ಅಂದ್ರೆ ಮತ್ತೆ ಅದಕ್ಕೆ ಕೇಳ್ಬೇಕಂತ ಬಂದೀವಿ ಸರ್ ನಾವು.
ಏನಂತ ಕೇಳ್ತೀರಿ?
ಇದೆ ಸರ್, ಸ್ವಚ್ಛ ನೀರು ಇಲ್ಲ, ಸ್ವಚ್ಛ ಇಲ್ಲ, ಏನಿಲ್ಲ. ಇವತ್ತಿನ ದಿನದಲ್ಲಿ ಸೊಳ್ಳೆ ಕಡಿಸೋದಕ್ಕೆ ಜನರಿಗೆ ಬಂದವರಿಗೆ ದವಾಖಾನೆ ಸರ್.
ಶಾಸಕರು ಯಾರು ಸರ್? ಶಾಸಕರು ನೋಡಲ್ಲ ಮತ್ತೆ ಇವ್ರು ನೋಡ್ಬೋದಲ್ಲ ಸರ್?
ಶಾಸಕ ರಾಮಪಾಯ ನಾಯಕ ಸರ್. ಇವಾಗ ನೋಡ್ಬೋದು ಸರ್, ಅವರು ಪಕ್ಕದಲ್ಲೇ ಇದಾರೆ ಸರ್, 15 ಕಿಲೋಮೀಟರ್ ದೂರ ಇಲ್ಲ ಸರ್. ಅವರೇನು ಇಲ್ಲೇ ಇದಾರೆ ಸರ್. ಅವ್ರು 3 ಬಾರಿ ಶಾಸಕರಾಗ್ಯಾರ ಸರ್. ಅವ್ರ ಗಮನಕ್ಕೆ ಗೊತ್ತಿದ್ರೆ ಸಹಿತ ಹೆಂಗೆ ದಿನ ಮೇನ್ ರೋಡ್ ಓದ್ತಾರೆ ಬರ್ತಾರೆ ಸರ್. ಅವರಿಗೆ ಗೊತ್ತಾಗ್ಬೇಕು ಸರ್.
ಅಂದ್ರೆ ಯಲ್ಲಮ್ಮ ದೇವರ ಆಶೀರ್ವಾದ ಬೇಕಾಗಿಲ್ಲ ಆಕೆಗೆ.
ಅವ್ರು ಬೇಕಾದ್ಮೇಲೆ ಗೆದ್ದಾರೆ ಸರ್. ಮತ್ತೆ ಅವ್ರು ಸ್ವಚ್ಛ ಮಾಡ್ಬೇಕಮ್ಮ ಅವ್ರಿಗೆ ಗಮನಕ್ಕಿಲ್ಲ ಸರ್.
ಯಾಕೆ ಹಂಗೆ ಯಾಕೆ ಮತ್ತೆ?
ಅದು ಹೆಂಗ ಅನ್ಬೇಕು ಸರ್, ಅವ್ರಿಗೆ ಗೊತ್ತು ಸರ್.
ಅಲ್ಲ, ಮತ್ತೆ ಅಭಿವೃದ್ಧಿ ಮಾಡ್ಬೇಕಲ್ರಿ ದೇವಿ ಹೆಸರು. ಮತ್ತೆ ಹೇಳ್ತಾರೆ ಕೇಳಕ್ ಬರ್ತಾರ.
ಕರೆಕ್ಟ್ ಬಿಡು ಸರ್. ಇವತ್ತು ಸ್ವಚ್ಛ ಅಂಬೋದಿಲ್ಲ ಸರ್, ಏನು ಅಂಬೋದಿಲ್ಲ ನೋಡಿ ಸರ್.
ಕನ್ನಡಿಗರ ಮೆಚ್ಚಿನ ನಿಮ್ಮ TV24 Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ TV24 Kannada news ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.